ಆ ಕಾಂಗ್ರೆಸ್ ಸರ್ಕಾರ ನಮ್ಮ ಎಲ್ಲ ರೀತಿಯಲ್ಲಿ ಸಹ ಇವತ್ತು ನಮ್ಮ ಹೈಕಮಾಂಡ್ ಸಪೋರ್ಟ್ ಕೊಡ್ತಾ ಇದೆ. ಅದು ನಿನ್ನೆ ಏನು KPCC ಎಲ್ಲ ತೀರ್ಮಾನ ಆಗಿದೆ. ಇವತ್ತು ಇಲ್ಲಿ ಏನು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಅಂದರೆ, ನಮ್ಮ ರಾಜ್ಯದ ನಾಯಕರಾದ ಸನ್ಮಾನ್ಯ ಶ್ರೀ GC Chandrashekhar ಅವರು ಕಾರ್ಯಾಧ್ಯಕ್ಷ ಆಗಿದ್ದಾರೆ. ಆ ಕಾರ್ಯಾಧ್ಯಕ್ಷ ಸಂದರ್ಭದಲ್ಲಿ ನಮ್ಮ ಯಲಹಂಕ ವಿಭಾಗದಿಂದ ಕಾಂಗ್ರೆಸ್ ವತಿಯಿಂದ ಅವ್ರನ್ನ ಇಲ್ಲಿ ಕರೆದಿದ್ದಾರೆ ಒಂದು ಸಭೆಗೆ. ಆ ಬಂದಂಥ ಸಂದರ್ಭದಲ್ಲಿ ಅವ್ರು ಇರೋ ವಾಸ್ತವಾಂಶನ ಏನೋ ಮಾತಾಡಿದ್ದಾರೆ. ಮಾತಾಡುವಾಗ ಆಡು ಭಾಷೆಯಲ್ಲಿ ನಮ್ಮ ನಾರಾಯಣ ಸ್ವಾಮಿ ಹೇಳಿದ ಪ್ರಕಾರ ಬ್ರಹ್ಮ ರಾಕ್ಷಸ ಅಂತ ಹೇಳಿದ್ದಾರೆ. ಅದಕ್ಕೆ ಇವರು ದಮ್ಮು ತಾಕತ್ತು ದಮ್ಮು ತಾಕತ್ತು ಅಂತ ಮಾತನಾಡಿದ್ರೆ ಅದನ್ನ ಪದಗಳು ಎಲ್ಲಿ ಎಲ್ಲಿ ಹೋಗುತ್ತೆ ಅಂತ ಅರ್ಥ ಮಾಡ್ಕೊಂಡು. ಒಬ್ಬ ಸಾಧಾರಣ ಒಬ್ಬ ರಾಜ್ಯಸಭಾ ಸದಸ್ಯ ಅಂದ್ರೆ ಇಂಥ MLAಗಳು 40 ಜನ ಹಾಕಬೇಕು ಒಬ್ಬ MP ಗೆಲ್ಬೇಕಾದ್ರೆ. ಒಬ್ಬ ರಾಜ್ಯಸಭಾ ಸದಸ್ಯನಾಗಬೇಕಾದ್ರೆ 40ರಿಂದ 45 ಸೀಟು MLAಗಳು ಓಟ್ ಹಾಕಿ ಗೆಲ್ಸ್ಬೇಕು ಅವ್ರನ್ನ. ಅಲ್ಲಿಗೆ ಎಷ್ಟು ಲಕ್ಷ ಮತಗಳಿಂದ ಗೆಲ್ಬಹುದು ಅರ್ಥ ಮಾಡ್ಕೊಳ್ಳಿ. ಅಂತ ಒಬ್ಬ MP Rajya Sabha ಸದಸ್ಯರ ಮೇಲೆ ನಾವು ದಮ್ಮು ಲೋಡು ತಾಕತ್ತು ಅಂದ್ರೆ ಇನ್ನು ಹಿಂದಿನ ಚುನಾವಣೆಗಳು ತಾವು ಜ್ಞಾಪಿಸ್ಕೊಬೇಕು. ಇದನ್ನ ಅರ್ಥ ಮಾಡ್ಕೊಂಡು ತಾವು ದಯಮಾಡಿ ಆ ಏನು ಮಾತಾಡಿದ್ದೀರೋ ಆ ಒಂದು ತಾವೇ ಅರ್ಥ ಮಾಡ್ಕೊಂಡು ಉತ್ತರ ಕೊಟ್ಕೊಂಡು. ಅದು 2 ಸಾರಿ ಒಬ್ಬ ರಾಜ್ಯಸಭಾ ಸದಸ್ಯನಾಗಬೇಕಾದ್ರೆ ಏನು ಅಷ್ಟು ಸುಲಭವಾದ ಮಾತಲ್ಲ. ಅಂಥವ್ರು ಇವತ್ತು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, KPCC ಕಾರ್ಯಾಧ್ಯಕ್ಷರಾಗಿದ್ದಾರೆ. ಅಂಥವ್ರ ಬಗ್ಗೆ ನೀವು ದಮ್ಮು ತಾಕತ್ತು ಅಂತ ಮಾತನಾಡಿದ್ದೀರಾ. ಮುಂದೆ ಚುನಾವಣೆ ಬರ್ತಾ ಇದೆ, ಎಲ್ಲರದು ಪಾಪದ ಕೂಡ ತುಂಬಬೇಕು. ಆ ತುಂಬಿದಾಗೆ ಎಲ್ಲರಿಗೂ ಅರ್ಥ ಆಗುತ್ತೆ. ಮುಂದಿನ ದಿವಸದಲ್ಲಿ ಏನಾಗುತ್ತೆ ತಾವು ಕಾದ್ ನೋಡಿ, ಒಳ್ಳೇದಾಗುತ್ತೆ. ಯಲಹಂಕ ಕ್ಷೇತ್ರದಲ್ಲಿ ಎಲ್ಲ ಒಗ್ಗಟ್ಟಾಗಿ ಒಂದಾಗಿ ಕಾಂಗ್ರೆಸ್ ಪಕ್ಷನ ಬಲಪಡಿಸ್ತೇವೆ. ಯಾರು ಮೊನ್ನೆ ಹೇಳಿದ್ರು ಸ್ಟೇಜ್ ಮೇಲೆ ಕೆಲವರು ಕಾಂಗ್ರೆಸ್ನವರೆಲ್ಲ ಬಂದ್ಬಿಡ್ತಾರೆ ನಾಳೆ ಬೆಳಗ್ಗೆ, ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಆ ಥರ ಏನು ಡಬಲ್ ಗೇಮ್ ಅಲ್ಲಿ ಇದ್ರು ಹೋಗ್ಬಿಟ್ಟಿದ್ದಾರೆ. ಇನ್ನು ಕೆಲವರು ಯಾರಾದ್ರೂ ಇದ್ರು ಸಹ ನಾವು ಕೈ ಮುಗಿದು ವಿನಂತಿ ಮಾಡ್ತೀವಿ ಅವ್ರಿಗೆ, ಅವರು ಹೋಗ್ಬಿಡ್ಲಿ. ನಾವು ಏನು 100 ಜನ ಇರ್ಲಿ 10 ಜನ ಇರ್ಲಿ, ನಾವು ಕಾಂಗ್ರೆಸ್ ಪಾರ್ಟಿ ಕಟ್ಟೇ ಕಟ್ತೀವಿ, ನಾವು ಅದು ಹೋರಾಟ ಮಾಡ್ತೀವಿ.